I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಅಂಬೇಡ್ಕರ್ ಓದಿಗೆ ಎಲ್ಲ ಕೇಳುಗರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಯಾವುದೂ ಧಮ್ಮವಲ್ಲ ಎನ್ನುವ ಭಾಗದ 7ನೇ ಲೇಖನವನ್ನು ಓದಲಿಕ್ಕಿದ್ದೇನೆ. ಧಮ್ಮದ ಗ್ರಂಥಗಳನ್ನು ಓದುವುದು ಧಮ್ಮವಲ್ಲ, ಧಮ್ಮದ ಗ್ರಂಥಗಳನ್ನು ಓದುವುದು ಧಮ್ಮವಲ್ಲ. ಈ ಭಾಗವನ್ನು ಇವತ್ತಿನ ಸಂಚಿಕೆಯಲ್ಲಿ ಓದಲಿಕ್ಕಿದ್ದೇನೆ. ಬ್ರಾಹ್ಮಣರು ತಮ್ಮೆಲ್ಲ ಒತ್ತನ್ನು ಜ್ಞಾನದ ಮೇಲೆ ಹಾಕಿದ್ದರು. ಎಲ್ಲದರ ಸಾರಸರ್ವಸ್ವ ಜ್ಞಾನ ಎಂದು ಅವರು ಬೋಧಿಸಿದ್ದರು. ಆಮೇಲೆ ಏನನ್ನೂ ಪರಿಗಣಿಸಬೇಕಾಗಿಲ್ಲ ಎಂದಿದ್ದರು. ಇದಕ್ಕೆ ಪ್ರತಿಯಾಗಿ ಬುದ್ಧ ಎಲ್ಲರಿಗೂ ವಿದ್ಯೆ ಎಂಬುದರ ಪ್ರತಿಪಾದಕನಾಗಿದ್ದ. ಅಲ್ಲದೆ ಆತ ಜ್ಞಾನಕ್ಕಾಗಿ ಜ್ಞಾನ ಎಂಬುದರ ಬದಲು ಮನುಷ್ಯ ಜ್ಞಾನವನ್ನು ಬಳಸುವುದರ ಬಗ್ಗೆ ಆತ ಕಾಳಜಿ ವಹಿಸಿದ್ದ. ತತ್ಪರಿಣಾಮವಾಗಿ ಆತ ಜ್ಞಾನ ಇರುವವನು ಶೀಲವಂತನಾಗಿರಬೇಕೆಂದು, ಶೀಲವಿಲ್ಲದ ಜ್ಞಾನ ಅಪಾಯಕಾರಿ ಎಂದು ವಿಶೇಷವಾಗಿ ಒತ್ತಿ ಹೇಳಿದ್ದ. ಪ್ರಜ್ಞೆಗಿಂತ ಶೀಲ ಮುಖ್ಯವಾದುದೆಂದು ಆತ ಬಿಕ್ಕು ಪಾತಿಸೇನನಿಗೆ ಹೇಳಿದುದರಲ್ಲಿ ಚೆನ್ನಾಗಿ ಚಿತ್ರಿತವಾಗಿದೆ. ಹಿಂದಿನ ಕಾಲದಲ್ಲಿ ಬುದ್ಧ ಶ್ರಾವಸ್ತಿಯಲ್ಲಿ ತಂಗಿದ್ದಾಗ ಪಾತಿಸೇನನೆಂಬ ವೃದ್ಧ ಸನ್ಯಾಸಿ ಇದ್ದ. ಅವನು ಮುಂಗೋಪಿ ಮತ್ತು ದಡ್ಡನಾಗಿದ್ದ. ಒಂದು ಗಾಥವನ್ನು ಕಂಠಪಾಠ ಮಾಡಿಕೊಳ್ಳಲು ಅವನಿಗೆ ಆಗುತ್ತಿರಲಿಲ್ಲ. ಅದಕ್ಕಾಗಿ ಬುದ್ಧ ತನ್ನ 500 ಮಂದಿ ಅರ್ಹಂತರನ್ನು ದಿನಪ್ರತಿ ಅವನಿಗೆ ಹೇಳಿಕೊಡಲು ಆಜ್ಞಾಪಿಸಿದ. 3 ವರ್ಷವಾದರೂ ಒಂದು ಗಾಥವನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಲು ಅವನಿಗೆ ಸಾಧ್ಯವಾಗಲಿಲ್ಲ. ಆಗ ದೇಶದ 4 ವರ್ಣದ ಜನರು ಅವನ ಅಜ್ಞಾನವನ್ನು ಕಂಡು ಅವನನ್ನು ಗೇಲಿ ಮಾಡತೊಡಗಿದರು. ಅದನ್ನು ನೋಡಿ ಅವನ ಸ್ಥಿತಿಗೆ ಬುದ್ಧ ಕನಿಕರಿಸಿ ಅವನನ್ನು ತನ್ನ ಪಕ್ಕಕ್ಕೆ ಕರೆದ. ಮುಂದಿನ ಪದ್ಯವನ್ನು ಸೌಮ್ಯವಾಗಿ ಹೇಳಿಕೊಟ್ಟ. ಯಾರು ತನ್ನ ಬಾಯಿಯನ್ನು ಬಿಗಿ ಹಿಡಿಯುತ್ತಾನೋ, ತನ್ನ ಭಾವನೆಗಳನ್ನು ಸಂಯಮದಲ್ಲಿಟ್ಟುಕೊಳ್ಳುತ್ತಾನೋ, ತನ್ನ ದೇಹದಿಂದ ತಪ್ಪು ಮಾಡುವುದಿಲ್ಲವೋ ಅವನಿಗೆ ಬಿಡುಗಡೆ ದೊರೆಯುತ್ತದೆ. ತನ್ನ ಬಗ್ಗೆ ಗುರುವಿನ ಒಳ್ಳೆಯತನದ ಭಾವನೆಯಿಂದ ಮನಕರಗಿದ ಪಾತಿಸೇನನಿಗೆ ತನ್ನ ಹೃದಯ ತೆರೆದಂತಾಯಿತು. ಒಮ್ಮೆಲೆ ಆ ಪದ್ಯವನ್ನು ಪುನರುಚ್ಚರಿಸಿದ. ಆಗ ಬುದ್ಧ ಮುಂದುವರಿದು ಅವನಿಗೆ ಹೀಗೆ ಹೇಳಿದ: ಈಗ ನೀನು ಮುದುಕನಾಗಿದ್ದೀಯೇ, ಒಂದು ಪದ್ಯವನ್ನು ಮಾತ್ರ ಪುನರುಚ್ಚರಿಸಬಲ್ಲೆ. ಜನರು ಇದನ್ನು ಬಲ್ಲರು, ಆದರೂ ಅವರು ನಿನ್ನನ್ನು ಗೇಲಿ ಮಾಡುತ್ತಾರೆ. ಆದ್ದರಿಂದ ನಿನಗೆ ಈ ಪದ್ಯದ ಅರ್ಥವನ್ನು ವಿವರಿಸುತ್ತೇನೆ, ಗಮನವಿಟ್ಟು ಕೇಳು. ಆಗ ಬುದ್ಧ ದೇಹಕ್ಕೆ ಸಂಬಂಧಿಸಿದ 3 ಕಾರಣಗಳನ್ನು, ಬಾಯಿಗೆ ಸಂಬಂಧಿಸಿದ 4 ಕಾರಣಗಳನ್ನು, ಭಾವನೆಗಳಿಗೆ ಸಂಬಂಧಿಸಿದ 3 ಕಾರಣಗಳನ್ನು, ಅವುಗಳನ್ನು ನಿರ್ನಾಮ ಮಾಡುವುದರಿಂದ ಮನುಷ್ಯರು ಬಿಡುಗಡೆ ಪಡೆಯುತ್ತಾರೆಂದು ಸ್ಪಷ್ಟಪಡಿಸಿದ. ಹೀಗೆ ವಿವರಿಸಿದ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಆ ಸನ್ಯಾಸಿ ಅರಹಂತನ ಸ್ಥಿತಿಯನ್ನು ಗಳಿಸಿದ. ಆಗ ಇದೇ ಸಮಯದಲ್ಲಿ ಅಲ್ಲಿ 500 ಜನ ಭಿಕ್ಷುಣಿಯರು ತಮ್ಮ ವಿಹಾರದಲ್ಲಿ ತಂಗಿದ್ದರು. ತಮಗೆ ಧರ್ಮದಲ್ಲಿ ಮಾರ್ಗದರ್ಶನ ಮಾಡಲು ಒಬ್ಬ ಭಿಕ್ಕುವನ್ನು ಕಳುಹಿಸಿಕೊಡಬೇಕೆಂದು ಅವರು ತಮ್ಮಲ್ಲಿ ಒಬ್ಬರನ್ನು ಬುದ್ಧನ ಬಳಿಗೆ ಕಳುಹಿಸಿದರು. ಅವರ ಕೋರಿಕೆಯನ್ನು ಆಲಿಸಿ ಆ ಉದ್ದೇಶಕ್ಕಾಗಿ ಬುದ್ಧ ಅವರಲ್ಲಿಗೆ ವೃದ್ಧ ಸನ್ಯಾಸಿ ಪಾತಿಸೇನ ಹೋಗಬೇಕೆಂದು ಆಶಿಸಿದ. ಆ ವ್ಯವಸ್ಥೆ ಮಾಡಲಾಗಿದೆ ಎಂದು ಕೇಳಿ ಆ ಬಿಕ್ಕುಣಿಯರೆಲ್ಲ ಒಟ್ಟಿಗೆ ನಗತೊಡಗಿದರು. ಆಮೇಲೆ ಆತ ಮರುದಿನ ಬಂದ ಮೇಲೆ ಗಾತವನ್ನು ಹಿಮ್ಮುಖವಾಗಿ ಹೇಳಿ ಆ ವೃದ್ಧನನ್ನು ಗೊಂದಲಗೊಳಿಸಿ ಅವನನ್ನು ನಾಚಿಸಲು ತೀರ್ಮಾನಿಸಿದರು. ಆಗ ಆತ ಮಾರನೆಯ ದಿನ ಬಂದ ನಂತರ ಎಲ್ಲ ಬಿಕ್ಕುಣಿಯರು, ಹಿರಿಯರು, ಕಿರಿಯರು ಎಲ್ಲ ಕೂಡಿ ಹೋಗಿ ಆತನಿಗೆ ನಮಸ್ಕರಿಸಿದರು. ಹಾಗೆ ಮಾಡುತ್ತಲೇ ಅವರು ಒಬ್ಬರನ್ನೊಬ್ಬರು ನೋಡಿ ನಕ್ಕರು. ಆಮೇಲೆ ಅವರು ಕುಳಿತುಕೊಂಡು ಅವನಿಗೆ ಆಹಾರ ನೀಡಿದರು. ಊಟ ಮಾಡಿ ಆತ ಕೈ ತೊಳೆದುಕೊಂಡನು. ತಮಗೆ ಉಪದೇಶಿಸಬೇಕೆಂದು ಅವರು ಆತನನ್ನು ಬೇಡಿಕೊಂಡರು. ಅದರಂತೆ ಆತ ಉನ್ನತ ಪೀಠಕ್ಕೆ ಹೋಗಿ ಕುಳಿತು ಹೀಗೆ ಹೇಳಿದನು: ಸೋದರಿಯರೇ, ನನ್ನ ಪ್ರತಿಭೆ ಕಡಿಮೆಯಾದುದು.
ನನ್ನ ಜ್ಞಾನ ಬಹಳ ಕಮ್ಮಿ. ನನಗೆ ಒಂದೇ ಒಂದು ಗಾಥಾ ಗೊತ್ತು. ಆದರೆ ನಾನು ಅದನ್ನು ಉಚ್ಚರಿಸಿ ಅದರ ಅರ್ಥ ವಿವರಿಸುತ್ತೇನೆ. ನೀವು ದಯವಿಟ್ಟು ಗಮನವಿಟ್ಟು ಆಲಿಸಿ ಅರ್ಥ ಮಾಡಿಕೊಳ್ಳಿ. ಆಗ ಎಲ್ಲ ಕಿರಿಯ ಬಿಕ್ಕುಣಿಯರು ಆ ಗಾಥಾವನ್ನು ಹಿಮ್ಮುಖವಾಗಿ ಹೇಳಲು ಪ್ರಯತ್ನಿಸಿದರು. ಆದರೆ ಅಯ್ಯೋ, ಅವರಿಗೆ ತಮ್ಮ ಬಾಯಿಯನ್ನೇ ತೆರೆಯಲು ಸಾಧ್ಯವಾಗಲಿಲ್ಲ. ಅವರಿಗೆ ನಾಚಿಕೆಯಾಗಿ ದುಃಖದಿಂದ ತಲೆ ತಗ್ಗಿಸಿದರು. ಆಗ ಪಾತಿಸೇನನು ಬುದ್ಧ ತನಗೆ ಹೇಳಿಕೊಟ್ಟಂತೆ ಆ ಗಾಥಾವನ್ನು ಉಚ್ಚರಿಸಿ ಅದರ ಅರ್ಥವನ್ನು ವಿವರಿಸತೊಡಗಿದನು. ಆಗ ಆ ಎಲ್ಲ ಬಿಕ್ಕುಣಿಯರು ಆತನ ಮಾತು ಕೇಳಿ ಸೋಜಿಗಪಟ್ಟರು. ಆ ಉಪದೇಶ ಕೇಳಿ ಆನಂದಪಟ್ಟರು. ಏಕಹೃದಯದಿಂದ ಅದನ್ನು ಸ್ವೀಕರಿಸಿ ಅವರು ಅರ್ಹಂತರಾದರು. ಇದಾದ ಮರುದಿವಸ ಪ್ರಸೇನಜಿತ್ ಮಹಾರಾಜ ಬುದ್ಧನನ್ನು ಅವನ ಇಡೀ ಭಿಕ್ಷು ಸಮುದಾಯವನ್ನು ತನ್ನ ಅರಮನೆಯ ಆತಿಥ್ಯದಲ್ಲಿ ಪಾಲುಗೊಳ್ಳಬೇಕೆಂದು ಆಹ್ವಾನಿಸಿದ. ಪಾತಿಸೇನನ ಶ್ರೇಷ್ಠತೆ ಮತ್ತು ಪೂಜ್ಯಚರ್ಯೆಯನ್ನು ಬುದ್ಧ ಗಮನಿಸಿ ತನ್ನ ಭಿಕ್ಷಾಪಾತ್ರೆಯನ್ನು ಹಿಡಿದುಕೊಂಡು ಅವನು ತನ್ನ ಹಿಂದೆ ಬರಬೇಕು ಎಂದು ಆಶಿಸಿದ. ಆದರೆ ಅವರು ಅರಮನೆಯ ಬಾಗಿಲಿಗೆ ಬಂದಾಗ ದ್ವಾರಪಾಲಕ ಆತನ ಬಗ್ಗೆ ತಿಳಿದಿದ್ದರಿಂದ ಆತನನ್ನು ಸಭಾಂಗಣದ ಒಳಕ್ಕೆ ಬಿಡದೆ ಹೀಗೆ ಹೇಳಿದ: ಒಂದೇ ಒಂದು ಗಾಥಾಬಲ್ಲ ಬಿಕ್ಕುವಿಗೆ ನಮ್ಮಲ್ಲಿ ಆತಿಥ್ಯವಿಲ್ಲ. ನಿನ್ನಂತಹ ಸಾಮಾನ್ಯ ವ್ಯಕ್ತಿಗಳಿಗೆ ಅವಕಾಶವಿಲ್ಲ. ಉತ್ತಮರಿಗೆ ಅವಕಾಶ ಮಾಡಿಕೊಟ್ಟು ನೀನು ಹಿಂತಿರುಗು. ಹಾಗಾಗಿ ಪಾತಿಸೇನ ಬಾಗಿಲ ಹೊರಗಡೆ ಕುಳಿತುಕೊಂಡನು. ಈಗ ಬುದ್ಧ ವೇದಿಕೆಯನ್ನು ಏರಿದ. ತನ್ನ ಕೈಗಳನ್ನು ತೊಳೆದುಕೊಂಡನು. ಅರೆ, ಭಿಕ್ಷಾಪಾತ್ರವನ್ನು ಹಿಡಿದ ಪಾತಿಸೇನನ ತೋಳು ಕೋಣೆಯನ್ನು ಪ್ರವೇಶಿಸಿತು. ಆಗ ಮಹಾರಾಜ, ಆತನ ಮಂತ್ರಿಗಳು ಮತ್ತು ನೆರೆದಿದ್ದವರೆಲ್ಲ ಆ ದೃಶ್ಯವನ್ನು ಕಂಡು ಆಶ್ಚರ್ಯಪಟ್ಟು, ಆಹಾ, ಯಾರಿದು ಎಂದು ಕೇಳಿದರು. ಇದಕ್ಕೆ ಬುದ್ಧ, ಇವನು ಪಾತಿಸೇನ ಸನ್ಯಾಸಿ. ಆತ ಈಗ ತಾನೇ ಜ್ಞಾನೋದಯ ಪಡೆದಿದ್ದಾನೆ. ಆತ ತನ್ನ ಭಿಕ್ಷಾಪಾತ್ರೆಯನ್ನು ಹಿಡಿದು ಬರಬೇಕು ಎಂದು ಆಶಿಸಿದ್ದೆ. ಆದರೆ ದ್ವಾರಪಾಲಕ ಆತನಿಗೆ ಪ್ರವೇಶ ನಿರಾಕರಿಸಿದ್ದಾನೆ. ಹೀಗೆಂದ ಮೇಲೆ ಆತನಿಗೆ ಪ್ರವೇಶ ದೊರಕಿತು. ಅವನು ಸಭಾಂಗಣಕ್ಕೆ ಬಂದನು. ಆಗ ಪ್ರಸೇನಜಿತ್ ಬುದ್ಧನ ಕಡೆ ತಿರುಗಿ, ಈ ಪಾತಿಸೇನನ ಸಾಮರ್ಥ್ಯ ತೀರ ಕಡಿಮೆ ಎಂದು ನಾನು ಕೇಳಿರುವೆ. ಅವನಿಗೆ ಒಂದೇ ಒಂದು ಗಾಥಾ ಗೊತ್ತಿದೆ. ಆದರೂ ಆತನಿಗೆ ಹೇಗೆ ಜ್ಞಾನೋದಯ ಲಭಿಸಿತು? ಅದಕ್ಕೆ ಬುದ್ಧ ಉತ್ತರಿಸಿದ, ಜ್ಞಾನ ಹೆಚ್ಚಾಗಿರಬೇಕಾಗಿಲ್ಲ, ಶೀಲವೇ ಪ್ರಥಮ ಅಂಶ. ಈ ಒಂದೇ ಗಾಥಾದ ಮಾತುಗಳ ರಹಸ್ಯ ಶಕ್ತಿಯು ತನ್ನ ಚೇತನವನ್ನು ಭೇದಿಸಲು ಪಾತಿಸೇನ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅವನ ದೇಹ, ಬಾಯಿ, ಭಾವನೆಗಳೆಲ್ಲ ಪರಿಪೂರ್ಣ ಶಾಂತಿಯನ್ನು ಪಡೆದಿವೆ. ಏಕೆಂದರೆ ಮನುಷ್ಯ ಎಷ್ಟೋ ತಿಳಿದುಕೊಂಡಿರಬಹುದು, ಅವನ ಜ್ಞಾನ ಅವನ ಬಾಳನ್ನು ತಟ್ಟದಿದ್ದರೆ, ನಾಶಕ್ಕೆ ದೂಡುವ ಶಕ್ತಿಯಿಂದ ಅವನು ಬಿಡುಗಡೆಯನ್ನು ಪಡೆಯದಿದ್ದರೆ ಅವನ ಅಷ್ಟೆಲ್ಲ ಪಾಂಡಿತ್ಯದಿಂದ ಏನು ಪ್ರಯೋಜನ?
ಆಮೇಲೆ ಬುದ್ಧ ಹೇಳಿದ, ಸಾವಿರಾರು ಶ್ಲೋಕಗಳನ್ನು ಹೇಳಿದರೂ ಅವುಗಳನ್ನು ಅರ್ಥ ಮಾಡಿಕೊಳ್ಳದೆ ಹೋಗುವ ಓರ್ವ ವ್ಯಕ್ತಿಯ ಸಾಮರ್ಥ್ಯವು ಸರಿಯಾಗಿ ಅರ್ಥ ಮಾಡಿಕೊಂಡು ಉಚ್ಚರಿಸುವ ಮತ್ತು ಅದನ್ನು ಹೇಳಿದ ಕೂಡಲೇ ಕೇಳಿದ ಕೂಡಲೇ ಮನಸ್ಸನ್ನು ಹತೋಟಿಯಲ್ಲಿಡಲು ಸಾಮರ್ಥ್ಯವಾಗುವ ಆ ಒಂದು ವಾಕ್ಯಕ್ಕೆ ಆತನ ಸಾಮರ್ಥ್ಯ ಸಮನಾಗುವುದಿಲ್ಲ. ಅರ್ಥ ಮಾಡಿಕೊಳ್ಳದೆ ಸಾವಿರ ಶಬ್ದಗಳನ್ನು ಉಚ್ಚರಿಸಿದರೆ ಅದರಿಂದ ಆಗುವ ಲಾಭವೇನು? ಆದರೆ ಒಂದು ಸತ್ಯವನ್ನು ಅರ್ಥ ಮಾಡಿಕೊಂಡು ಅದನ್ನು ಕೇಳಿ ಅದರಂತೆ ನಡೆದುಕೊಂಡರೆ ಅದರಿಂದ ಬಿಡುಗಡೆ ಸಿಗುತ್ತದೆ. ಒಬ್ಬ ಅನೇಕ ಪುಸ್ತಕಗಳನ್ನು ಕಂಠಪಾಠ ಮಾಡಿ ಸುಮ್ಮನಿದ್ದರೂ ಅವುಗಳನ್ನು ವಿವರಿಸಲು ಬರದಿದ್ದರೆ ಅದರಿಂದ ಲಾಭವೇನು? ಆದರೆ ಧರ್ಮದ ಒಂದು ನುಡಿಯನ್ನು ವಿವರಿಸಿ ಅದರಂತೆ ನಡೆದರೆ ಅದೇ ಉನ್ನತ ಜ್ಞಾನವನ್ನು ಪಡೆಯುವ ಮಾರ್ಗ. ಈ ಮಾತುಗಳನ್ನು ಕೇಳಿ 200 ಮಂದಿ ಬಿಕ್ಕುಗಳು, ಮಹಾರಾಜ ಮತ್ತು ಆತನ ಮಂತ್ರಿಗಳು ಆನಂದ ತುಂದಿಲರಾದರು. ನಮಸ್ಕಾರ.